ಹಾಯ್ ಹಲೋ ನಮಸ್ಕಾರ, U K farm house YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡ್ರಿ, ಧಾರವಾಡ ಕೃಷಿ ಮೇಳದ ವಿಡಿಯೋ ಮಾಡೀವಿ. ಮೊನ್ನೆನ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರನೇ ತಾರೀಕು ಮುನ್ನ ಈ ನಮ್ಮ ಉತ್ತರ ಕರ್ನಾಟಕದ ಧಾರವಾಡದಾಗ ದೊಡ್ಡ ಕೃಷಿ ಮೇಳ ನಡೀತ. ಎಲ್ಲರಿಗೂ ಗೊತ್ತಿರ್ಬೋದು. ಇದು ಒಂದು ರೈತರ ಜಾತ್ರೆ ಅಂತಲೇ ಹೇಳ್ಬೋದು. ಇದು ಇಲ್ಲಿ ನೋಡ್ರಿ, ಜನಸಂಖ್ಯೆ ಯಾ ನಮೂನಿ ಕೂಡೈತೆ ಅಂತಂದ್ರೆ ಯಾ ಮತ್ತು ಸಿದ್ಧಾರೂಢ ಫಕೀರ ಸ್ವಾಮಿ ಜಾತ್ರೆನೂ ಇಷ್ಟು ಕುಡಿರೋದಿಲ್ಲ ಅಂತ ನನಗನ್ಸುತ್ತೆ. ಇದಕ್ಕೆ ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ಸಾಮಾನು ಇದ್ರಾಗ ಅದಾವು. ನೀವು ಒಂದು ಸರಿ ವಿಸಿಟ್ ಮಾಡಿದ್ರಿ ಅಂತಂದ್ರೆ, ಆದ್ರೆ ಏನ್ರಿ, ಸ್ವಲ್ಪ ಅವ್ರಿಗೆ ನಂಬರ್ ತಗೊಂಡು ಆಮೇಲೆ ಕಾಂಟ್ಯಾಕ್ಟ್ ಮಾಡೋದು ಬೆಸ್ಟ್. ಯಾಕಂದ್ರೆ ಈ ಗದ್ದಲದಾಗ ಕಾಂಟ್ಯಾಕ್ಟ್ ಮಾಡೋಕೆ, ಎಲ್ಲರನ್ನ ಕಾಂಟ್ಯಾಕ್ಟ್ ಮಾಡೋಕೆ, ಅವ್ರಿಗೆ ಮಾತಾಡೋಕೆ ಟೈಮೇ ಸಿಗೋದಿಲ್ಲ. ಇದು ನೋಡ್ರಿ, ಇದೊಂದು ಆಡಿ ಆಡಿನ ಜಾತಿ ಇದೆ ಇದು. ಇಲ್ಲಿ ಯಾವ್ದೋ ಜಾತಿ ಅಂದ್ರೆ ಇದಕ್ಕೆ ಆಡು. ಆ ಕಡೆ ಹಂದಿ ಇದೆ ನೋಡ್ರಿ, ಇಲ್ಲಿ ಹಂದಿ ಅದಾವು, ಆಡು ಅದಾವು, ಎಲ್ಲ. ಇದೊಂದು ಜಾತ್ರೆ. ಇವ್ರಿಗೆ ನಂಬರ್ ತಗೊಂಡು ಯಾರ ನಿಮ್ಗೆ ಏನಾರ ತೊಗೋಬೇಕಾಗಿತ್ತಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಇವ್ರಿಗೆ.
ನಡಿ ಹಿಂಗ ನಡಿ ಹಿಂಗ.
ಈ ಆಡಿನ ಜಾತಿ ಇದು ಒಂದು ಜಾತಿನೇ ಬೇರೆ ಇದೆ. ಇದು ಯಾವ್ದೋ ಜಾತಿ ಅಂದ್ರೆ ನಮಗೂ ಅಷ್ಟು ಇದಿಲ್ಲ. ಇಲ್ಲಿ ಮೋಸ್ಟ್ಲಿ ಬೋರ್ಡ್ ಇರಬೇಕು, ನೋಡೋಣ, ಬೋರ್ಡ್ನಾಗ ಗೊತ್ತಾಗತ್ತೆ. ಇದು ನೋಡ್ರಿ, ಆಡ ಇದೆ. ಇದು ಯಾವುದೋ ಜಾತಿ ಅಂದ್ರೆ ನಮಗೂ ಅಷ್ಟು ನೋಡಲಿಲ್ಲ ನಾವು ಸರಿಯಾಗಿ. ನೋಡ್ರಿ, ಇವು ಆಡದವು. ಈ ಕಡೆ ಈ ಕಡೆ ನೋಡ್ರಿ, ಈ ಕಡೆ ಏನದಾವ ಇವು?
ಟನ್ ಗಟ್ಲೆ ಅದಾವ.
ಇದು ಉಸ್ಮಾನಾಬಾದಿ, ಉಸ್ಮಾನಾಬಾದಿ ಇದ ಇದು ಆಡ ರೀ. ಇದೊಂದು ಜಾತಿ ಬೇರೆ ಉಸ್ಮಾನಾಬಾದಿ ಅಂತಂದ್ರೆ. ಇಲ್ಲಿ ಐತೆ ನೋಡ್ರಿ, ಇದು ಉಸ್ಮಾನಾಬಾದಿನೂ ಆಡದವು. ಇಲ್ಲಿ ನೋಡ್ರಿ, ಎತ್ತವು ಹೋರಿ, ಹೋರಿ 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 ಹೆಂಗದ ನೋಡ್ರಿ ಅವು. ಇವು ಯಾವ ಜಾತಿ ರೈತರಿಗೆ ಗೊತ್ತು ನೋಡ್ರಿ. ಇದು ಈ ರೀತಿ ಒಳ್ಳೊಳ್ಳೆ ಕಮ್ಮಿ ಏನದು ಪೂರಾ ಹೆಲ್ದಿ ಇದ್ದಂಥ ಹೋರಿದಾವು. ಯಾರಿಗಾರ ಬೇಕಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ನಂಬರ್ ಕೊಟ್ಟಿರ್ತೀವಿ ಬುಡಕ, ಕೆಳಗಡೆ ನಾವು ನಂಬರ್ ಹಾಕಿರ್ತೀವಿ, ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀವಿ, ಅದ್ರಾಗ ನೋಡಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರದು ನಂಬರ್ ನಾ ಅದು ಆಲ್ಮೋಸ್ಟ್ ಆಲ್ ಎಲ್ಲರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡೀನಿ, ಅವ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ ನೋಡ್ರಿ. ಇಲ್ಲಿ ಹೆಂಗದ ನೋಡಿ ಎಲ್ಲ ಹೋರಿ. ಇದು ನೋಡ್ರಿ, ಇದೊಂದು ಕಲರೇ ಬೇರೆ ಐತಿ. ಇದೊಂದು ಕಲರ್ ಈ ಥರ ಮಾಡ್ಯಾರೋ ಏನು ಕಲರ್ ಆ ಥರ ಐತೋ ಗೊತ್ತಿಲ್ಲ. ನೋಡ್ರಿ ಹೆಂಗೈತಿ, ಬಾರ್ ಬಾರ್ ಬಾರ್.
ಇದು ಕಲರ್ ಹೆಂಗನ್ರಿ ಮಾಡ್ರ
ಇದೊಂಥರ ನೋಡೋಕೆ ಇದು ಅನ್ಸುತ್ತೆ, ಕ್ಯೂಟ್ ಅನ್ಸುತ್ತೆ.
ಮಾಡ ಮಾಡ್ಯಾರ
ಇದೊಂಥರ ಕಲರೇ ಬೇರೆ, ಆ ಥರ ಮಾಡ್ಯಾರ ಅನ್ಸುತ್ತೆ.
ಮಾಡ್ಯಾರ ಹೌದಿಲ್ಲ? ಹ್ಮ್ ಹ್ಮ್ ಈ ತರ ಹೆಂಗಿರ್ತಾವ?
ಹೆಂಗೈತೆ ನೋಡ್ರಿ, ಬಿಳಿ ಮಾಸ್ ಮಾಸ ಮಾಸ ಹೋರಿದೆ ನೋಡ್ರಿ.
ಅದ
ಅಲ್ಲಿನೂ ಅದಾವು, ತೋರಿಸ್ತೀನಿ ಎಲ್ಲ.
ಇಲ್ಲ ಇಲ್ಲ ಇಲ್ರಿ, ಅದ ಮಾಡ್ಯಾರ ನೋಡ್ರಿ.
ಆನೆಗಳಂತೂ ಆಲ್ಮೋಸ್ಟ್ ಆಲ್ ನಾವು ತಗೊಂಡೇ ಬಿಟ್ಟಿವಿ ನೋಡ್ರಿ. ಇಲ್ಲಿ ಹೋರಿ ಹೆಂಗದಾವು.
ಇವು ಹಳ್ಳಿಕಾರ, ಇವು ಕಿಲಾರಿ ಕೊಲ್ಲಾರಿ ಏನೇನು ಅಂತಾರಲ್ಲ ಅವೆಲ್ಲ ಅದಾವ ನೋಡ್ರಿ. ಇವು ಹೋರಿ ಅದ ನೋಡ್ರಿ, ಇದು ಕಿಲ್ಲ ಕಿಲಾರಿ ನೋಡ್ರಿ ಇದು. ನೋಡ್ರಿ ಜನ ಅಭಾವ, ಇಷ್ಟು ಜನ ಐತ್ರಿ ಇಲ್ಲಿ ನೋಡ್ತಕ್ಕಂಥದ್ದು. ನಾವು ಇಷ್ಟು ದಿನ ಒಮ್ಮೆ ಹೋಗಿದ್ದಿಲ್ಲ. ಇಲ್ಲಿ ನೋಡ್ರಿ, ಇದು ಆಕಳು, ಇದು ಎಚ್ ಎಫ್ ಆಕಳ, ಗೀರ್, ಬೇರೆ ಬೇರೆ ಜಾತಿವು ಆಕಳನು ಕಟ್ರಿ ಇಲ್ಲಿ. ಅದ ಇಲ್ಲಿ ನೋಡ್ರಿ ಗೀರ್, ಎಚ್ ಎಫ್. ಇಲ್ಲಿ ಅದು ಒಂದು, ಅಲ್ಲಿ ಅಲ್ಲೊಂದು ಐತ್ರಿ. ಅದು ಯಾವ ಜಾತಿ ಗೊತ್ತಿಲ್ಲ ನಮ್ಗೆ. ನೋಡ್ರಿ ಇವು ಕುರಿ ನೋಡ್ರಿ, ಇವು ಕುರಿ ಕುರಿ ಯಾರಿಗಾರ ಬೇಕಾ? ಇದು ಯಾವ್ದು ರೀ? ಇವೇ ಯು ಎಸ್ ಕುರಿ ಅಂತ ನೋಡ್ರಿ. ಯು ಎಸ್ ಕುರಿ ತಳಿ ಅಂದ್ರೆ ಅಮೇರಿಕನ್ ಕುರಿ ತಳಿ ಇರ್ಬೇಕಿದು ನೋಡ್ರಿ. ಸರಿಯಾಗಿ ನೋಡ್ರಿ, ಈ ತೋರಿಸ್ತೀವಿ ನೋಡ್ರಿ, ಯು ಎಸ್ ಕುರಿ ಅಂತ ನೋಡ್ರಿ. ಈ ಥರ ಆಲ್ಮೋಸ್ಟ್ ಆಲ್ ಜಗ್ಗ ಇವು ಬಂದವು, ಪ್ರಾಣಿಗಳು ಎಲ್ಲ ಬಂದವು. ಮತ್ತು ರೈತರಿಗೆ ಸಂಬಂಧಪಟ್ಟಂಥ ಉಪಕರಣಗಳೆಲ್ಲ, ಇವು ಟ್ರ್ಯಾಕ್ಟ್ರ್ ಆಗಲಿ, ಇವು ಕುಂಟಿ, ಕೂರ್ಗಿ, ಅವು ಹೊಲ್ದಾಗ ಕೆಲಸ ಮಾಡಕ್ಕೆ ಏನೇನು ಬೇಕಲ್ಲ ಎಲ್ಲ ಸಾಮಾನು ಬಂದಿದ್ದು. ಅವತ್ತು ಬಂದವರೆಲ್ಲ ನೋಡಿರ್ಬೇಕು. ಬರ್ದಾಗ ಇದ್ರೆ ಮುಂದ್ಲ ವರ್ಷ ಮಾತ್ರ ಈ ಸಲ ಮಿಸ್ ಮಾಡಬೇಡ್ರಿ. ಈ ಸತಿ ನಾವು ಲಾಸ್ಟ್ ದಿನ ಹೋಗಿದ್ವಿ, ಮಿಸ್ ಮಾಡಬೇಡ್ರಿ.
ಅಲ್ಲ ಐತ್ ನೋಡು, ಡಿನಿಯೋ ಡಿನಿಯೋ.
ಇಲ್ಲಿ ನೋಡ್ರಿ, ಇದು ಯಾವ್ದು ಇದು?
ಇದು ಗಿರ್ ಇದು.
ಜಮ್ನಾಪುರ ಏನ್ರಿ ಇದು? ಜಮ್ನಾಪುರ ಏನ ಗೀರ್ ನೋಡ್ರಿ ಇದು ಆಕಳ ಇಲ್ಲ ನೋಡ್ರಿ.
ಇದು ಡಿನಿಯೋ ಡಿನಿಯೋ.
ಈಗ ಕ್ಲಿಯರ್ ಆಗಿ ತೋರ್ಸಾಕತ್ತೀನಿ ನಿಮ್ಗೆ. ಹೆಂಗದ ನೋಡ್ರಿ ಒಂದೊಂದು ಆಕಳ, ಎರಡು ಹಗ್ಗ ಹಚ್ಚಾರ ನೋಡ್ರಿ ಫ್ರೆಂಡ್ಸ್, ಯಾವ ಥರ ನೋಡಿ ಆಕಳು ನೋಡ್ರಿ. ಜನ ಜನ ತೋರಿಸಿ ನೋಡ್ರಿ, ಜನ ನೋಡ್ರಿ ಇಲ್ಲಿ ಮ್ಯಾಗ ಎಲ್ಲಿಂದ ಎಲ್ಲಿವರೆಗೆ ನೋಡ್ತೀವಿ ಅಲ್ಲಿವರೆಗೆ ಜನನ ಐತಿ ನೋಡ್ರಿ. ನೋಡ್ರಿ, ಎಲ್ಲಿವರೆಗೆ ನಾವು ಕಾಣ್ತ ಅಲ್ಲಿವರೆಗೆ ಜನ ಐತಿ. ಎಷ್ಟು ಜನಸಂಖ್ಯೆ ಬಂದೈತಿ ಇಲ್ಲಿ. ಇದು ಕೃಷಿ ವಿಶ್ವವಿದ್ಯಾಲಯ ಧಾರವಾಡದೊಳಗೆ ನಡ್ದೈತಿ ನೋಡ್ರಿ ಇದು. ಯಾವ ನಮೂನಿ ಐತಿ ನೋಡ್ರಿ ಜನಸಂಖ್ಯೆ. ಅಬ್ಬಾಬಾ, ನಾ ಯಾವುದೂ ಇಂಥ ಜಾತ್ರೆ ಒಳಗೆ ಸಹಿತ ಇಷ್ಟು ಜನಸಂಖ್ಯೆನ ನಾವು ಕಂಡಿಲ್ಲ. ಆ ನಮೂನಿ ಜನಸಂಖ್ಯೆ. ಈ ನಮ್ಮ ದೇಶ ಕೃಷಿ ಆಧಾರಿತ ದೇಶನ ಅನ್ನಕ ಇದ ಒಂದು ನಿದರ್ಶನ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ಇವತ್ತು ಯಾವುದೋ ಒಬ್ಬ ವ್ಯಕ್ತಿ ದೊಡ್ಡ I A S officer, I P S ಆಗ್ಯಾನಂದ್ರೂ ಕೂಡ ಅವ ರೈತನ ಮಗನ. ಅದಕ್ಕೆ ಈ ಈ ನಮೂನಿ ಇದು ರಶ್ ಆಗಕ್ಕೆ, ಈ ಗದ್ದಲ ಆಗಕ್ಕೆ ಪ್ರತಿಯೊಬ್ಬರೂ ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ಸಾಮಾನು ಆಗಲಿ, ಕೃಷಿ ಸಂಬಂಧಪಟ್ಟಂಥ ಪ್ರಾಣಿ ಪಕ್ಷಿ ಆಗಲಿ, ಇವನ್ನೆಲ್ಲ ನೋಡಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಅದಕ್ಕೆ ನೋಡ್ರಿ ಇಲ್ಲಿ ಜನಸಂಖ್ಯೆ ಹೆಂಗೈತೆ ನೋಡ್ರಿ, ಯಾವ ನಮೂನಿ ಜನಸಂಖ್ಯೆ ಐತೆ ನೋಡ್ರಿ.
ಇಷ್ಟು ಜನಸಂಖ್ಯೆ ಒಟ್ಟು ನಾನು ಯಾವುದೂ ಇಂಥ ಇವತ್ತು ಯಾರು ಯಾವುದೂ ಜಾತ್ರೆ ಒಳಗೆ ನೋಡಿರಲಿಲ್ಲ, ಆ ಥರ ಜನಸಂಖ್ಯೆ. ಇಲ್ಲಿ ನೋಡ್ರಿ, ಇಲ್ಲಿ ಮತ್ತೊಂದು ಯಾವ ಸೆಕ್ಷನ್ ಇಲ್ಲಿ ನೋಡ್ರಿ. ಇಲ್ಲಿ ಇವು ಮುರ್ರಾ ಎಮ್ಮೆ ರೀ, ಮುರ್ರಾ ಎಮ್ಮೆ ಕೋಣ ನೋಡ್ರಿ. ನೋಡ್ರಿ ಎಷ್ಟು ಜನ ಎಷ್ಟು ಇಂಟ್ರೆಸ್ಟ್ ಕೊಟ್ಟು ವೀಕ್ಷಣೆ ಮಾಡ್ತಾರೆ ನೋಡ್ರಿ. ಒಂದೊಂದು ಜನ ನೋಡುವಂಗದ ನೋಡ್ರಿ ಅವೆಲ್ಲ. ನೋಡ್ರಿ, ಮುರ್ರಾ ಎಮ್ಮೆ ಗುಡ್ಡ ಆರಾಮ್ ಮಕ್ಕೊಂಡು ಮೇಯಾಕತ್ತಾವ ನೋಡ್ರಿ. ಹ್ಞೂ ನೋಡ್ರಿ, ಕ್ಲಿಯರ್ ತೋರ್ಸಾಕತ್ತ ನೋಡ್ರಿ. ಯಾರ ಈ ಇದಕ್ಕೆ ಬರ್ಲಾರ್ದವ್ರು ಇಲ್ಲಿ ನೋಡ್ರಿ, ವಿಡಿಯೋದಾಗ ನೋಡ್ಬೋದು ನೀವು. ನೋಡ್ರಿ ಹೆಂಗೈತಿ ಜನಸಂಖ್ಯೆ. ಆ್ಯಕ್ಚುಲಿ ನಮ್ಗೆ ಅವತ್ತು ವಿಡಿಯೋ ಮಾಡಕ್ಕೆ ಸತ್ಯಕ್ಕೆ ಪಡು ಇರಲಿಲ್ಲ, ಅಷ್ಟು ಜನಸಂಖ್ಯೆ.
ಜಫ್ರಾಬಾದಿ ಅದು.
ಹಾಂ ನೋಡಿ ಸ್ನೇಹಿತರೆ, ಎಲ್ಲ ಇಷ್ಟು ಎಮ್ಮೆ ಗುಡ್ಡ ನೋಡ್ರಿ, ಇವು ಎಮ್ಮೆ ಗುಡ್ಡನ ಸೆಕ್ಷನ್ ಇದು. ಇಲ್ಲ
ಹಾಕದು.
ನೋಡ್ರಿ, ಇಷ್ಟು ಹೇಳಿ ನಮ್ಮ ವಿಡಿಯೋನ ನಾವು ಮುಕ್ತಾಯ ಮಾಡ್ತೀವಿ. ಯಾರ್ಯಾರ ಏನಾರ ನಂಬರ್ ಬೇಕಾದ್ರೆ ನಮಗೆ ಕಮೆಂಟ್ನೊಳಗೆ ತಿಳಿಸ್ಬೋದು. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.